ನಮಸ್ಕಾರ. ಇವತ್ತು ನಾವು ಪೂಜೆ, ವ್ರತ, ಭಕ್ತಿ ಈ ಮೂರು ಪದಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ. ಈ ಪದಗಳನ್ನ ಕೇಳಿದ ತಕ್ಷಣ ನಮಗೆ ಹಬ್ಬಗಳು, ದೇವಸ್ಥಾನ, ಘಂಟೆ ಸದ್ದು, ಆಚರಣೆಗಳು ಇದೆಲ್ಲ ನೆನಪಾಗುತ್ತಲ್ವಾ?
ಹೌದು, ಖಂಡಿತ. ನಮ್ಗೆಲ್ಲ ಇದು ತುಂಬಾ ಪರಿಚಿತ. ಆದ್ರೆ ನಮ್ಮ ಸಂಸ್ಕೃತಿಯಿಂದ ಹೊರಗಿರೋರಿಗೆ ಇದು ಸ್ವಲ್ಪ ವಿಚಿತ್ರವಾಗಿ, ನಿಗೂಢವಾಗಿ ಕಾಣಿಸ್ಬಹುದು. ಹಿಂದೂ ಪದ್ಧತಿಗಳು ಅಷ್ಟೇ ಅಂತ.
ಹೌದು. ಸ್ವಲ್ಪ ತಮಾಷೆ ಮಾಡೋದಾದ್ರೆ ಈ ಪೂಜಾ, ವ್ರತ, ಭಕ್ತಿ ಅನ್ನೋ ಹೆಸರುಗಳು ಕೇಳಿದ್ರೆ ಯಾವುದೋ ಕಾಲೇಜ್ ವಾಟ್ಸಾಪ್ ಗ್ರೂಪ್ ಫ್ರೆಂಡ್ಸ್ ಹೆಸರು ಥರ ಇಲ್ಲ.
ಹಾ, ಹೌದು. ಪೂಜಾ ಲೇಟಾಗಿ ಬರ್ತಾಳೆ, ವ್ರತ ಯಾವಾಗ್ಲೂ ಡಯೆಕ್ಟ್.
ಆ ಭಕ್ತಿ ಬರೀ ರೀಲ್ಸ್ ಹಾಕ್ತಾಳೆ.
ಈ ಥರ.
ಹೌದು. ಆದ್ರೆ ಈ ತಮಾಷೆ ಹಿಂದೆ ಒಂದು ಮುಖ್ಯವಾದ ವಿಷಯ ಇದೆ. ಅಂದ್ರೆ ನಾವಿವತ್ತು ಚರ್ಚೆ ಮಾಡ್ತಿರೋ ಲೇಖನ ಹೇಳೋ ಪ್ರಕಾರ ಇವು ಕೇವಲ ಆಚರಣೆಗಳಲ್ಲ.
ಓಹೋ.
ಇವು ಮನುಷ್ಯನ ಆಧ್ಯಾತ್ಮಿಕ ವಿಕಾಸ ಇದೆಯಲ್ಲ, ಅದರ ಮೂರು ಬೇರೆ ಬೇರೆ ಹಂತಗಳು ಅಥವಾ ಮೂರು ಶಕ್ತಿಗಳು ಅಂತ ಕೂಡ ಹೇಳಬಹುದು. ಓ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಚರ್ಚೆಯಲ್ಲಿ ನಾವು ಈ ಮೂಲ ಲೇಖನವನ್ನ ಆಧರಿಸಿ ಪೂಜೆ, ವ್ರತ, ಭಕ್ತಿಯನ್ನ ಬರೀ ಹೊರಗಿನ ಆಚರಣೆಗಳಾಗಿ ನೋಡದೆ ಅವು ಸ್ಪಿರಿಚುವಲ್ ಗ್ರೋತ್ನ ಸ್ಟೇಜಸ್ ಆಗಿ ಹೇಗೆ ಕೆಲಸ ಮಾಡ್ತವೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಅವುಗಳ ಅರ್ಥ, ಅವುಗಳ ನಡುವಿನ ಸಂಬಂಧ, ಆ ಒಂದು ವಿಕಾಸದ ಹಾದಿ ಇದೆಯಲ್ಲ, ಅದನ್ನ ನೋಡೋಣ.
ಸರಿ, ಎಲ್ಲಿಂದ ಶುರು ಮಾಡೋಣ? ಈ ಆರಾಧನೆ ಅನ್ನೋ ಕಾನ್ಸೆಪ್ಟ್ ಹೇಗ್ ಬಂತು?
ಒಳ್ಳೆ ಪ್ರಶ್ನೆ. ಮಾನವ ವಿಕಾಸದ ಶುರುವಿನಲ್ಲಿ ಯೋಚನೆ ಮಾಡಿ, ನಮ್ಮ ಪೂರ್ವಜರು ಪ್ರಕೃತಿಯ ಶಕ್ತಿಗಳನ್ನ ನೋಡಿದ್ರು. ಮಿಂಚು, ಬೆಂಕಿ, ನೀರು.
ಹೌದು, ಜನನ, ಮರಣ ಎಲ್ಲವೂ ಆಶ್ಚರ್ಯ, ಭಯ ಹುಟ್ಟಿಸಿರ್ಬೇಕು.
ಎಕ್ಸಾಕ್ಟ್ಲಿ. ಆ ಒಂದು ವಿಸ್ಮಯ, ಆ ಒಂದು ಭಯ, ಅಲ್ಲಿಂದಲೇ ಆರಾಧನೆ ಅನ್ನೋದು ಶುರುವಾಗಿದ್ದು ಅಂತ ಈ ಲೇಖನ ಹೇಳುತ್ತೆ.
ಅಂದ್ರೆ ಬೆಂಕಿಯ ಉದಾಹರಣೆ ತಗೊಂಡ್ರೆ ಮೊದಲು ಅಡಿಗೆಗೆ, ಚಳಿಯಿಂದ ರಕ್ಷಣೆಗೋ ಬಳಸಿದ್ದು, ಆಮೇಲೆ ಹೋಮ ಹವನಕ್ಕೆ ಬಂತು.
ಹೌದು, ಅದೇ ಬೆಂಕಿ ಆಮೇಲೆ ದೈವಿಕ ಶಕ್ತಿಗಳನ್ನ ಕರೆಯೋಕೆ, ತೃಪ್ತಿಪಡಿಸೋಕೆ ಒಂದು ಪವಿತ್ರ ಮಾಧ್ಯಮ ಆಯಿತು. ಸೊ ಧರ್ಮ ಅನ್ನೋದು ದೇವಸ್ಥಾನದಲ್ಲಿ ಶುರುವಾಗ್ಲಿಲ್ಲ, ಮನುಷ್ಯನ ಒಳಗಿನ ಹುಡುಕಾಟದಲ್ಲೇ ಶುರುವಾಯಿತು.
ಆ ಹುಡುಕಾಟದ ಮೊದಲನೇ ಸ್ಟೆಪ್ ಅದು ಪೂಜೆ ಅಂತ ಹೇಳ್ತಿದ್ರಿ.
ಹೌದು, ಪೂಜೆ. ಇದು ಬರೀ ಒಂದು ಕ್ರಿಯೆ ಅಲ್ಲ. ಲೇಖನ ಹೇಳೋ ಪ್ರಕಾರ ಇದು ಮನುಷ್ಯನನ್ನ ಒಂದು ಹೈಯರ್ ಪವರ್ ಜೊತೆ ಕನೆಕ್ಟ್ ಮಾಡೋ ಮೊದಲನೇ ಬ್ರಿಡ್ಜ್, ಸ್ಪಿರಿಚುವಲ್ ಜರ್ನಿಯ ಎಂಟ್ರಿ ಪಾಯಿಂಟ್ ಇದ್ದ ಹಾಗೆ.
ಇದನ್ನ ಒಂದು ವ್ಯಕ್ತಿತ್ವವಾಗಿಯೂ ನೋಡಿದ್ದಾರಲ್ಲ ಲೇಖನದಲ್ಲಿ, ಕಾಂತಿಯುತ, ಉದಾರ, ಎಲ್ಲರನ್ನೂ ಸ್ವಾಗತಿಸೋ ಥರ.
ಒಂದು ಸ್ತ್ರೀ ಶಕ್ತಿ ರೂಪದಲ್ಲಿ. ಪೂಜೆಯ ವಿಶೇಷತೆ ಅಂದ್ರೆ ಅದು ಎಲ್ಲರಿಗೂ ಸಿಗತ್ತೆ, ಯೂನಿವರ್ಸಲ್ ಅದು, ಮತ್ತೆ ತುಂಬಾ ಸುಲಭವಾಗಿ ಆಕ್ಸೆಸ್ ಮಾಡಬಹುದು.
ಸನಾತನ ಧರ್ಮಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತನೂ ಹೇಳ್ತಾರೆ.
ಖಂಡಿತ ಅಲ್ಲ. ಯಾವುದೇ ಕಲ್ಚರ್ ತಗೊಳ್ಳಿ, ಅದರದೇ ಆದ ರೂಪ ಇರುತ್ತೆ. ಪ್ರಾರ್ಥನೆ ಇರ್ಬೋದು, ಮಾಸ್ ಇರ್ಬೋದು, ನಮಾಜ್, ಧ್ಯಾನ.
ಅಂದ್ರೆ ಈಗ ತಮಿಳುನಾಡಿನ ಒಬ್ಬ ರೈತ ತನ್ನ ಬೆಳೆಗೆ ಕೈ ಮುಗಿದ್ರೆ ಇಟಲಿಯ ಸನ್ಯಾಸಿನಿ ಪ್ರೇಯರ್ ಮಾಡಿದ್ರೆ
ಅದು ಪೂಜೆ. ಅದು ಪೂಜೆನೆ. ಆ ಪ್ರಾಮಾಣಿಕತೆ ಇದೆಯಲ್ಲ, ಆ ಕ್ಷಣದಲ್ಲಿ ಪೂಜೆ ಅನ್ನೋ ಶಕ್ತಿ ಇರುತ್ತೆ. ಇದಕ್ಕೆ ನೀವು ದೊಡ್ಡ ಪಂಡಿತರಾಗಿರ್ಬೇಕು, ಶಾಸ್ತ್ರ ಗೊತ್ತಿರ್ಬೇಕು ಅಂತ ಏನೂ ಇಲ್ಲ.
ಬೇಕಾಗಿರೋದು ಶುದ್ಧ ಮನಸ್ಸು, ಪ್ರಾಮಾಣಿಕತೆ.
ಅಷ್ಟೇ. ಅದಕ್ಕೆ ಲೇಖನದಲ್ಲಿ ಇದನ್ನ ಸ್ಪಿರಿಚುವಲ್ ಟ್ಯಾಕ್ಸ್ ಅಂತ ಹೋಲಿಸಿದ್ದಾರೆ.
ಹೌದು, ಅದು ಇಂಟ್ರೆಸ್ಟಿಂಗ್ ಹೋಲಿಕೆ.
ನಮ್ಮ ಡೈಲಿ ಲೈಫ್ನ ಬ್ಯುಸಿ ನಡುವೆಯೂ ಆ ಒಂದು ಹೈಯರ್ ಕನೆಕ್ಷನ್ ಉಳಿಸ್ಕೊಳ್ಳೋಕೆ ನಾವು ಕೊಡೋ ಒಂದು ಮಿನಿಮಮ್ ಗೌರವ ಅಥವಾ ಶುಲ್ಕ ಅಂಧಾಡ್ಯ. ಇದರ ರಿಸಲ್ಟ್ ಧರ್ಮದ ಮೇಲೆ ಡಿಪೆಂಡ್ ಆಡಲ್ಲ ಅಥವಾ ನೀವು ಎಷ್ಟು ಕಷ್ಟಪಟ್ಟು ಮಾಡಿದ್ರಿ ಅನ್ನೋದ್ರ ಮೇಲೂ ಅಲ್ಲ.
ಮಾಡುವ ಅವರ ಪ್ರಾಮಾಣಿಕತೆ ಮೇಲೆ.
ಹೌದು. ಪ್ರಾಣಿಗಳು ಕೂಡ ಅವುಗಳದೇ ರೀತಿಯಲ್ಲಿ ಗೌರವ ತೋರಿಸಬಹುದು, ಅದೂ ಒಂದು ತರಹ ಪೂಜೆನೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಪೂಜೆ ಇಷ್ಟು ಸಿಂಪಲ್, ಇಷ್ಟು ಯೂನಿವರ್ಸಲ್ ಆಗಿದ್ರೆ ಮುಂದಿನ ಹಂತ ವ್ರತ. ಇದು ಹೇಗೆ ಬೇರೆ? ಲೇಖನದಲ್ಲಿ ಪೂಜೆ ಕಿಂಡರ್ಗಾರ್ಟನ್, ವ್ರತ ಹೈಸ್ಕೂಲ್ ಅಂತ ಹೋಲಿಸಿದ್ದಾರಲ್ಲ.
ಆ ಹೋಲಿಕೆ ಕರೆಕ್ಟ್ ಆಗಿದೆ. ವ್ರತ ಅಂದ್ರೆ ಬೇಸಿಕಲಿ ಶಪಥ, ಒಂದು ಸಂಕಲ್ಪ.
ಡಿಸಿಪ್ಲಿನ್.
ಇಲ್ಲಿ ರೂಲ್ಸ್ ಜಾಸ್ತಿ, ಎಫರ್ಟ್ ಜಾಸ್ತಿ ಬೇಕು, ಕಮಿಟ್ಮೆಂಟ್ ಇರ್ಬೇಕು.
ಪೂಜೆ ಥರ ಅಷ್ಟು ಸುಲಭ ಅಲ್ಲ.
ಖಂಡಿತ ಅಲ್ಲ. ವ್ರತಗಳಿಗೆ ನಿರ್ದಿಷ್ಟ ವಿಧಾನಗಳು, ಮಂತ್ರಗಳು, ಟೈಮಿಂಗ್ಸ್ ಎಲ್ಲ ಇರುತ್ತೆ. ಕೆಲವೊಮ್ಮೆ ಸರಿಯಾಗಿ ಗೈಡ್ ಮಾಡೋಕೆ ಒಬ್ಬ ಗುರು, ಅಂದ್ರೆ ತರಬೇತಿ ಪಡೆದ ಪುರೋಹಿತರು ಬೇಕಾಗಬಹುದು.
ಹೌದು, ನಾವು ಸತ್ಯನಾರಾಯಣ ವ್ರತ, ಅನಂತ ವ್ರತ, ಗಣೇಶ ವ್ರತ ಹೀಗೆಲ್ಲ ಕೇಳಿದ್ದೀವಿ. ಪ್ರತಿಯೊಂದಕ್ಕೂ ಅದರದ್ದೇ ಕಥೆ, ವಿಧಾನ, ಮತ್ತೆ ಸಾಮಾನ್ಯವಾಗಿ ಏನಾದರೂ ಒಂದು ರಿಸಲ್ಟ್ ಸಿಗುತ್ತೆ ಅನ್ನೋ ಭರವಸೆನೂ ಇರುತ್ತೆ.
ಕರೆಕ್ಟ್. ಆದ್ರೆ ಇಲ್ಲೊಂದು ಸವಾಲನ್ನ ಲೇಖನ ಹೈಲೈಟ್ ಮಾಡತ್ತೆ, ವಿಶೇಷವಾಗಿ ಕಲಿಯುಗದಲ್ಲಿ. ಅದೇನಂದ್ರೆ ವ್ರತಗಳ ಕಾಮರ್ಷಿಯಲೈಸೇಷನ್.
ಓ ಹೌದು, ಅಂದ್ರೆ ಅದ್ರ ಹಿಂದಿನ ಉದ್ದೇಶ ಬದಲಾಗ್ತಾ ಇರೋದು.
ಹೌದು. ಈಗ ನೋಡಿ, ಎಷ್ಟೋ ಜನ ಯೂಟ್ಯೂಬ್ ನೋಡಿ ವ್ರತ ಮಾಡ್ತಾರೆ ಅಥವಾ ರೆಕಾರ್ಡೆಡ್ ಪೂಜೆ ಪ್ಲೇ ಮಾಡ್ಕೊಂಡು ಸುಮ್ನೆ ಕೂರ್ತಾರೆ.
ಲೇಖಕರು ಒಂದು ಪ್ರಶ್ನೆ ಕೇಳ್ತಾರೆ ಇಲ್ಲಿ, ಸ್ಪಿರಿಚುವಾಲಿಟಿನ ವಿಡಿಯೋಗೆ ಔಟ್ಸೋರ್ಸ್ ಮಾಡಕ್ಕಾಗತ್ತಾ, ದೈವತ್ವವನ್ನ ಲೈವ್ ಸ್ಟ್ರೀಮ್ ಮಾಡಕ್ಕಾಗತ್ತಾ ಅಂತ.
ಹೌದು, ಅದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಯಾಕಂದ್ರೆ ನಮ್ಮ ಶಾಸ್ತ್ರಗಳು ಹೇಳೋದು ಆಚರಣೆಯ ಹೊರಗಿನ ರೂಪಕ್ಕಿಂತ ಅದರ ಹಿಂದಿನ ಪ್ರಜ್ಞೆ, ಆ ಭಾವ ಇದೆಯಲ್ಲ, ಅದು ಮುಖ್ಯ ಅಂತ.
ದುಡ್ಡಿಗೋಸ್ಕರ ಅಥವಾ ಯಾಂತ್ರಿಕವಾಗಿ ಶ್ರದ್ಧೆ ಇಲ್ಲದೆ ಮಾಡಿದ್ರೆ ಅದು ವ್ರತ ಆಗಲ್ಲ, ಬರೀ ಒಂದು ವ್ಯವಹಾರ ಆಗುತ್ತೆ ಅಷ್ಟೇ.
ಎಕ್ಸಾಕ್ಟ್ಲಿ, ಅದೊಂದು ಆಕ್ಟಿವಿಟಿ ಆಗುತ್ತೆ ಅಷ್ಟೇ.
ವ್ರತಗಳ ಬಗ್ಗೆ ಇನ್ನೊಂದು ವಿಷಯ. ಕೆಲವು ಕಥೆಗಳಲ್ಲಿ ಸರಿಯಾಗಿ ಮಾಡಿಲ್ಲ ಅಂದ್ರೆ ಕೆಡಕಾಗತ್ತೆ, ಶಿಕ್ಷೆ ಸಿಗುತ್ತೆ ಅನ್ನೋ ಥರ ಇರುತ್ತಲ್ಲ, ಇದು ಸ್ವಲ್ಪ ಭಯ ಹುಟ್ಟಿಸಲ್ವಾ?
ಹೌದು, ಖಂಡಿತ. ಆ ಭಯದ ಎಲಿಮೆಂಟ್ ಇದೆಯಲ್ಲ, ಅದನ್ನ ಲೇಖನ ವ್ರತದ ಒಂದು ಲಿಮಿಟೇಷನ್ ಅಂತ ಹೇಳುತ್ತೆ. ನಿಜವಾದ ದೇವರು, ಕರುಣಾಮಯ ದೇವರು ತಪ್ಪು ಮಾಡಿದ ತಕ್ಷಣ ಹೀಗೆ ಶಿಕ್ಷೆ ಕೊಡ್ತಾನ, ಅಥವಾ ಇದು ದೇವರ ಹೆಸರಲ್ಲಿ ಮನುಷ್ಯರ ಅಹಂಕಾರನ ಅನ್ನೋ ಪ್ರಶ್ನೆ ಬರುತ್ತೆ.
ವ್ರತದಿಂದ ಡಿಸಿಪ್ಲಿನ್ ಬರುತ್ತೆ, ಮನಸ್ಸು ಕಂಟ್ರೋಲ್ ಆಗತ್ತೆ, ತಾಳ್ಮೆ ಬರುತ್ತೆ ಅನ್ನೋದೆಲ್ಲ ನಿಜ. ಆದ್ರೆ ಭಯದಿಂದ ಮಾಡೋದು ಸ್ಪಿರಿಚುವಲ್ ಗ್ರೋತ್ನ ಸೀಮಿತಗೊಳಿಸುತ್ತೆ. ಅದಕ್ಕೆ ಲೇಖನ ಭಗವದ್ಗೀತೆಯ ದಾರಿಯನ್ನ ತೋರ್ಸುತ್ತೆ, ಅಂದ್ರೆ ಭಕ್ತಿಯ ಕಡೆಗೆ.
ಓಕೆ, ಈಗ ಯುಗಗಳ ಬಗ್ಗೆ ಮಾತಾಡೋಣ. ಬೇರೆ ಬೇರೆ ಯುಗಗಳಲ್ಲಿ ಸ್ಪಿರಿಚುವಲ್ ಪ್ರಾಕ್ಟೀಸ್ ಬೇರೆ ಬೇರೆ ಇತ್ತು ಅಂತ ಹೇಳಿದ್ರಿ.
ಹೌದು, ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ವೇದಗಳ ಪ್ರಕಾರ ಪ್ರತಿ ಯುಗಕ್ಕೂ ಒಂದು ಮೇನ್ ಸ್ಪಿರಿಚುವಲ್ ಪ್ರಾಕ್ಟೀಸ್ ಇತ್ತು, ಆ ಕಾಲದ ಜನರ ಸಾಮೂಹಿಕ ಪ್ರಜ್ಞೆಗೆ ತಕ್ಕ ಹಾಗೆ.
ಸತ್ಯಯುಗದಲ್ಲಿ ಹೇಗಿತ್ತು?
ಸತ್ಯಯುಗದಲ್ಲಿ ಜನರ ಮನಸ್ಸು ತುಂಬಾ ಶುದ್ಧವಾಗಿತ್ತು, ಕಾನ್ಸಂಟ್ರೇಷನ್ ಸಹಜವಾಗಿತ್ತು. ಸೊ ಆಗ ತಪಸ್ಸು ಅಂದ್ರೆ ಇಂಟೆನ್ಸ್ ಮೆಡಿಟೇಷನ್, ಸೆಲ್ಫ್ ಕಂಟ್ರೋಲ್ ಮುಖ್ಯವಾಗಿತ್ತು. ಆಗ ಮಾತಾಡೋ ಅವಶ್ಯಕತೆನೇ ಇರ್ಲಿಲ್ಲ, ಮೌನವೇ ಪೂಜೆ.
ಆಮೇಲೆ ತ್ರೇತಾಯುಗದಲ್ಲಿ?
ತ್ರೇತಾಯುಗದಲ್ಲಿ ಮನಸ್ಸು ಸ್ವಲ್ಪ ಹೊರಗಡೆ ವಿಷಯಗಳಿಗೆ ಹರಿಯೋಕೆ ಶುರುವಾಯ್ತು. ಆಗ ಹೊರಗಿನ ಆರಾಧನೆ ಬೇಕಾಯ್ತು. ಅದಕ್ಕೆ ಪೂಜೆ, ಯಜ್ಞಯಾಗ, ಹೋಮಹವನ ಮತ್ತೆ ಶಿಸ್ತಿನ ವ್ರತಗಳು ಬಂತು.
ದ್ವಾಪರಯುಗದಲ್ಲಿ ದೇವಸ್ಥಾನಗಳು.
ಹೌದು, ದ್ವಾಪರದಲ್ಲಿ ದೇವರು ಅರ್ಚಾವತಾರವಾಗಿ, ಅಂದ್ರೆ ವಿಗ್ರಹ ರೂಪದಲ್ಲಿ ಸುಲಭವಾಗಿ ಕಾಣಿಸ್ಕೊಂಡ. ಆಗ ಭವ್ಯವಾದ ದೇವಸ್ಥಾನಗಳನ್ನ ಕಟ್ಟೋದು ಮುಖ್ಯ ಆಯಿತು. ದೇವರಿಗೆ ಭೂಮಿ ಮೇಲೆ ಒಂದು ಪರ್ಮನೆಂಟ್ ಮನೆ ಕಟ್ಟೋ ಥರ.
ಇದು ಲಾಜಿಕಲ್ ಆಗಿ ಕಾಣುತ್ತೆ. ಹಾಗಾದ್ರೆ ಈಗ ನಾವಿರೋ ಕಲಿಯುಗಕ್ಕೆ ಮೇನ್ ಪ್ರಾಕ್ಟೀಸ್ ಯಾವುದು ಈ ಗೊಂದಲದ ಕಾಲದಲ್ಲಿ?
ಕಲಿಯುಗದ ಪರಿಸ್ಥಿತಿಯನ್ನ ಗಮನದಲ್ಲಿ ಇಟ್ಕೊಂಡೇ ಶಾಸ್ತ್ರಗಳು ಎಲ್ಲವನ್ನೂ ಸಿಂಪ್ಲಿಫೈ ಮಾಡಿವೆ ಅಂತ ಹೇಳಲಾಗುತ್ತೆ. ಈ ಯುಗಕ್ಕೆ ರೆಕಮೆಂಡ್ ಮಾಡಿರೋ ಅತ್ಯಂತ ಪವರ್ಫುಲ್ ಮತ್ತು ಮುಖ್ಯವಾದ ಸ್ಪಿರಿಚುವಲ್ ಆಕ್ಟಿವಿಟಿ ಅಂದ್ರೆ ಜಪ.
ಜಪ ಅಂದ್ರೆ ದೇವರ ನಾಮಗಳನ್ನ ಹೇಳೋದು?
ಹೌದು, ದೇವರ ಪವಿತ್ರ ನಾಮಗಳನ್ನ ಶ್ರದ್ಧೆಯಿಂದ, ಪ್ರೀತಿಯಿಂದ ಜಪಿಸೋದು, ಪಠಿಸೋದು.
ಅಂದ್ರೆ ಹಿಂದಿನ ಯುಗಗಳ ಕಷ್ಟದ ಯಜ್ಞ, ತಪಸ್ಸು, ದೇವಸ್ಥಾನ ಕಟ್ಟೋದು, ಇದರೆಲ್ಲ ಶಕ್ತಿನೂ ಈ ಸಿಂಪಲ್ ಆದ ನಾಮಜಪದಲ್ಲಿ ಇದೆಯಾ?
ಹೌದು, ಈ ಲೇಖನ ಅದನ್ನೇ ಒತ್ತಿ ಹೇಳುತ್ತೆ. ಕಲಿಯುಗದಲ್ಲಿ 1000 ದೀಪ ಹಚ್ಚೋಕ್ಕಿಂತ, 100 ತೆಂಗಿನಕಾಯಿ ಹೊಡೆಯೋಕ್ಕಿಂತ ಮನಸ್ಸಿನಲ್ಲಿ ದೇವರ ನೆನಪಿನ ದೀಪವನ್ನ ಜಪದಿಂದ ಹಚ್ಚೋದು ಹೆಚ್ಚು ಇಫೆಕ್ಟಿವ್, ಯುಗಧರ್ಮಕ್ಕೆ ಸರಿಹೊಂದುವಂಥದ್ದು.
ಸೊ ಭಯದಿಂದ ಮಾಡೋ ಬದಲು
ಪ್ರೀತಿಯಿಂದ ಮಾಡಬೇಕು. ದೇವರ ಬಗ್ಗೆ ಭಯ, ಫಿಯರ್ ಆಫ್ their ಲಾರ್ಡ್ಶಿಪ್ಸ್ ಬೇಡ. ದೇವರ ಮೇಲೆ ಪ್ರೀತಿ, ಲವ್ ಫಾರ್ ಗಾಡ್ ಹೆಡ್ ಬೆಳೆಸ್ಕೊಳ್ಬೇಕು. ಯಾಕಂದ್ರೆ ಪ್ರೀತಿ ಸಂಬಂಧ ಗಟ್ಟಿ ಮಾಡುತ್ತೆ, ಭಯ ಬರೀ ಹೊರಗಿನಿಂದ ಪಾಲಿಸೋ ಥರ ಮಾಡುತ್ತೆ.
ಹಾಗಾದ್ರೆ ಈ ಪ್ರೀತಿಯ ದಾರಿಯೇ ಭಕ್ತಿ ಅಲ್ವಾ? ಈಗ ಮೂರನೇ ಹಂತಕ್ಕೆ ಬಂದ್ವಿ.
ಎಕ್ಸಾಕ್ಟ್ಲಿ. ಪೂಜೆ, ವ್ರತ ಆದ್ಮೇಲೆ ಬರೋದೇ ಭಕ್ತಿ. ಇದರ ಸ್ವಭಾವವೇ ಪ್ರೀತಿ, ಭಯ ಅಲ್ಲ.
ಲೇಖನದಲ್ಲಿ ಭಕ್ತಿಯನ್ನ ಎರಡು ರೀತಿ ನೋಡಿದ್ದಾರೆ. ಒಂದು, ಸ್ಪಿರಿಚುವಲ್ ವರ್ಲ್ಡಲ್ಲಿ ಅದೊಂದು ಡಿವೈನ್ ಪರ್ಸ್ನಾಲಿಟಿ, ವಿಷ್ಣುವಿನ ಸಂಗಾತಿ, ಕರುಣೆಯ ರೂಪ.
ಇನ್ನೊಂದು?
ಇನ್ನೊಂದು, ನಮ್ಮ ಈ ಜಗತ್ತಲ್ಲಿ ಅದೊಂದು ಜೀವನ ಶೈಲಿ, ಒಂದು ಆಟಿಟ್ಯೂಡ್.
ಇದಕ್ಕೆ ವ್ರತದ ತರ ರೂಲ್ಸ್, ಅರ್ಚಕರು ಬೇಕಾ?
ಸಾಮಾನ್ಯವಾಗಿ ಇಲ್ಲ. ಭಕ್ತಿಗೆ ಇಂಥದ್ದೇ ವಿಧಿವಿಧಾನ ಬೇಕು, ಇವರೇ ಮಾಡಿಸ್ಬೇಕು ಅನ್ನೋ ಕಟ್ಟಡಗಳಿಲ್ಲ. ಇಲ್ಲಿ ಮುಖ್ಯ ಹೃದಯದ ಕನೆಕ್ಷನ್, ಆಂತರಿಕ ಫೀಲಿಂಗ್. ಭಕ್ತಿಯ ಪ್ರಾಕ್ಟೀಸ್ನಲ್ಲಿ ಜಪ ಇರುತ್ತೆ, ತಪ ಕೂಡ ಇರುತ್ತೆ. ತಪ ಅಂದ್ರೆ ಇಲ್ಲಿ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋದು, ಸಿಂಪಲ್ ಲೈಫ್ ಲೀಡ್ ಮಾಡೋದು. ಇವೆರಡು ಪ್ರಾಮಾಣಿಕವಾಗಿ ಸೇರಿದ್ರೆ ಪ್ರತಿಯೊಂದು ಉಸಿರು ಪ್ರಾರ್ಥನೆ ಆಗುತ್ತೆ, ಪ್ರತಿಯೊಂದು ಕೆಲ್ಸ ಸೇವೆ ಆಗುತ್ತೆ ಅಂತ ಲೇಖನ ಹೇಳುತ್ತೆ.
ಶಾಸ್ತ್ರಗಳು ಭಕ್ತಿಗೆ ಎಷ್ಟು ಮಹತ್ವ ಕೊಡ್ತವೆ?
ಲೇಖನ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳುತ್ತೆ. ಬ್ರಹ್ಮ ಪೂಜೆ ಕೇಳಲಿಲ್ಲ, ಶಿವ ಲಿಂಗ ರೂಪದಲ್ಲಿ ಪೂಜೆ ತಗೊಂಡ. ಆದ್ರೆ ವಿಷ್ಣು ಭಕ್ತಿಯನ್ನ ತನ್ನ ಪರ್ಮನೆಂಟ್ ಸಂಗಾತಿಯಾಗಿ, ಅತ್ಯಂತ ಪ್ರೀತಿಯ ಶಕ್ತಿಯಾಗಿ ಸ್ವೀಕಾರ ಮಾಡ್ದ. ಭಕ್ತಿ ಸಾಧಕನಿಗೆ ಅಕರ್ಮ ಸ್ಥಿತಿ ಕೊಡುತ್ತೆ ಅಂತ ಹೇಳ್ತಾರೆ.
ಅಕರ್ಮ ಸ್ಥಿತಿ ಅಂದ್ರೆ?
ಒಳ್ಳೇದು ಕೆಟ್ಟದು ಎರಡೂ ಕರ್ಮಗಳನ್ನ ಮೀರಿರೋದಾ, ಅದಕ್ಕಿಂತ ಸ್ವಲ್ಪ ಹೆಚ್ಚು. ಅಂದ್ರೆ ಕರ್ಮಫಲಗಳಿಗೆ ಬಂಧಿಯಾಗದೇ ಇರೋದು ಮಾತ್ರ ಅಲ್ಲ, ನಾವು ಮಾಡೋ ಎಲ್ಲಾ ಕೆಲ್ಸಗಳು ನಮ್ಮ ಸ್ವಂತ ಲಾಭಕ್ಕೆ ಅಲ್ದೆ ಕೇವಲ ದೇವರ ಮೇಲಿನ ಪ್ರೀತಿ ಅಥವಾ ಸೇವಾ ಮನೋಭಾವದಿಂದ ಮಾಡೋ ಸ್ಥಿತಿ. ಇಲ್ಲಿ ಕರ್ಮದ ಲೆಕ್ಕಾಚಾರ ಮುಗ್ದು ಶುದ್ಧ ಪ್ರೀತಿಯ ಸಂಬಂಧ ಶುರುವಾಗತ್ತೆ.
ಓ.
ಇದು ಸ್ಪಿರಿಚುವಲ್ ಜರ್ನಿಯ ಗ್ರ್ಯಾಜುಯೇಷನ್ ಇದ್ದಂಗೆ.
ಈಗ ಸ್ಪಷ್ಟವಾಯಿತು. ಪೂಜೆ ಪ್ರೀ ಸ್ಕೂಲ್, ವ್ರತ ಹೈಸ್ಕೂಲ್, ಭಕ್ತಿ ಡಿಗ್ರಿ. ಈ ಹೋಲಿಕೆ ಈಗ ತುಂಬಾ ಅರ್ಥಪೂರ್ಣವಾಗಿದೆ.
ಹೌದು, ಚೆನ್ನಾಗಿ ಹೇಳ್ದ್ರಿ. ಭಕ್ತಿಯಲ್ಲಿ ಮೊದ್ಲು ನಾನು ದೇವರಿಗೇನೋ ಕೊಡ್ತೀನಿ, ಪೂಜೆ, ಅಥವಾ ನಾನು ರೂಲ್ಸ್ ಪಾಲಿಸಿ ದೇವರಿಂದ ಏನೋ ಪಡಿತೀನಿ, ವ್ರತ ಅನ್ನೋ ಡೀಲ್ ಮನೋಭಾವ ಹೋಗಿ ನಾನು ದೇವರ ಜೊತೆ ಸಂಬಂಧ ಹೊಂದಿದ್ದೀನಿ ಅನ್ನೋ ರಿಲೇಶನ್ಶಿಪ್ ಭಾವನೆ ಬರುತ್ತೆ.
ಜ್ಞಾನ ಪ್ರೀತಿಯಾಗತ್ತೆ, ಆಚರಣೆ ಅರಿವಾಗತ್ತೆ.
ಎಕ್ಸಾಕ್ಟ್ಲಿ.
ಈ ವಿಕಾಸದಲ್ಲಿ ಒಬ್ಬರು ಒಂದು ಸ್ಟೇಜ್ನಿಂದ ಇನ್ನೊಂದಕ್ಕೆ ಹೋಗೋಕೆ ಏನು ಕಾರಣ? ಹೇಗೆ ಹೋಗ್ತಾರೆ?
ಲೇಖನ ಇದನ್ನ ಪ್ರಜ್ಞೆಯ ಇಂಜಿನಿಯರಿಂಗ್, ಕಾನ್ಷಿಯಸ್ನೆಸ್ ಎಂಜಿನಿಯರಿಂಗ್ ಅಂತ ಕರೆಯುತ್ತೆ. ಯಾವಾಗ ನಾವು ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡೋದನ್ನ ನಿಲ್ಸಿ, ಯಾಕ್ ಮಾಡ್ತಿದ್ದೀವಿ, ಇದರ ಅರ್ಥ ಏನು ಅಂತ ಕೇಳಕ್ ಶುರು ಮಾಡ್ತೀವೋ, ಆಗ ಪೂಜೆಯಿಂದ ವ್ರತಕ್ಕೆ ಹೋಗ್ತೀವಿ. ಯಾವಾಗ ದೇವರನ್ನ ಬರೀ ಶಿಕ್ಷೆ ಕೊಡೋನು, ವರ ಕೊಡೋನು ಅಂತ ನೋಡೋದನ್ನ ನಿಲ್ಸಿ, ಆತನನ್ನ ಪ್ರೀತಿಸೋಕೆ, ಆತನ್ ಜೊತೆ ಒಂದು ಪರ್ಸನಲ್ ಕನೆಕ್ಷನ್ ಫೀಲ್ ಮಾಡೋಕ್ ಶುರು ಮಾಡ್ತೀವೋ, ಆಗ ವ್ರತದ ಚೌಕಟ್ಟನ್ನ ದಾಟಿ ಭಕ್ತಿಯ ವಿಶಾಲತೆಗೆ ಹೋಗ್ತೀವಿ.
ಇದು ಬರೀ ರಿಲಿಜಿಯಸ್ ಚೇಂಜ್ ಅಲ್ಲ, ನಮ್ಮ ಪ್ರಜ್ಞೆಯಲ್ಲೇ ಆಗ್ತಿರೋ ಡೆವಲಪ್ಮೆಂಟ್.
ಹೌದು, ನಮ್ಮ ಕಾನ್ಷಿಯಸ್ನೆಸ್ನ ವಿಕಾಸ.
ತುಂಬಾ ಆಳವಾದ ವಿಶ್ಲೇಷಣೆ. ಹಾಗಾದ್ರೆ ಒಟ್ಟಾರೆಯಾಗಿ ಸಾರಾಂಶ ನೋಡೋದಾದ್ರೆ, ಈ ಲೇಖನದ ಪ್ರಕಾರ ಪೂಜೆ, ವ್ರತ, ಭಕ್ತಿ ಅನ್ನೋವು ಬೇರೆ ಬೇರೆ ಆಚರಣೆಗಳಲ್ಲ.
ಅಲ್ಲ.
ಅವು ಒಂದಕ್ಕೊಂದು ಕನೆಕ್ಟ್ ಆಗಿರೋ ಸ್ಪಿರಿಚುವಲ್ ಜರ್ನಿಯ ಸ್ಟೆಪ್ಸ್ ಅಥವಾ ಶಕ್ತಿಗಳು.
ನಮ್ಮನ್ನ ಅಜ್ಞಾನದಿಂದ ಜ್ಞಾನಕ್ಕೆ, ಕೇವಲ ಮಾಡೋದು ಇಂದ ಇರೋದು ಕಡೆಗೆ,
ಹುಡುಕಾಟದಿಂದ ಶರಣಾಗತಿಗೆ,
ಕರ್ಮದಿಂದ ಅಕರ್ಮಕ್ಕೆ ಕರ್ಕೊಂಡು ಹೋಗೋ ಗೈಡ್ಸ್ ಇದ್ದ ಹಾಗೆ. ಹೌದು. ಮತ್ತೆ ಈ ಕಲಿಯುಗದಲ್ಲಿ ವಿಶೇಷವಾಗಿ ಜಪ ಅಂದ್ರೆ ನಾಮಸ್ಮರಣೆ ತುಂಬಾ ಪವರ್ಫುಲ್, ಸಿಂಪಲ್ ಮತ್ತೆ ಎಲ್ಲವನ್ನೂ ಒಳಗೊಂಡಿರೋ ಪ್ರಾಕ್ಟೀಸ್.
ಖಂಡಿತ, ಅದನ್ನ ಮರಿಬಾರ್ದು. ಈ ಲೇಖನದ ಮುಖ್ಯ ಮೆಸೇಜ್ ಏನು ಅಂದ್ರೆ, ಸ್ಪಿರಿಚುಯಾಲಿಟಿ ಅಂದ್ರೆ ಭಯದಿಂದ ಪಾಲಿಸೋದಲ್ಲ ಅಥವಾ ಕಮರ್ಷಿಯಲ್ ಆಗಿ ಮಾಡೋದಲ್ಲ. ಮುಖ್ಯವಾಗಿ ಬೇಕಿರೋದು ದೇವ್ರ ಮೇಲೆ ಶುದ್ಧವಾದ ಪ್ರೀತಿ ಬೆಳೆಸ್ಕೊಳ್ಳೋದು, ಅದೇ ಭಕ್ತಿ.
ಲೇಖನದಲ್ಲಿ ಹೇಳಿದ ಹಾಗೆ ಶ್ರೀಲ ಪ್ರಭುಪಾದರ ಹರೇ ಕೃಷ್ಣ ಜಪಿಸಿ ಮತ್ತು ಸಂತೋಷವಾಗಿರಿ ಅನ್ನೋ ಮಾತು ಇದನ್ನೇ ಹೇಳುತ್ತಲ್ವಾ?
ಹೌದು, ಸ್ಪಿರಿಚುಯಾಲಿಟಿಯ ಅಲ್ಟಿಮೇಟ್ ಗೋಲ್ ಭಯ ಅಲ್ಲ, ಬಿಸ್ನೆಸ್ ಅಲ್ಲ, ಅದು ಪ್ಯೂರ್ ಲವ್.
ಅತ್ಯುತ್ತಮ ಒಳನೋಟಗಳು. ಇದು ಖಂಡಿತ ಪೂಜೆ, ವ್ರತ, ಭಕ್ತಿಯನ್ನ ನೋಡೋ ನಮ್ಮ ದೃಷ್ಟಿಯನ್ನ ವಿಸ್ತರಿಸಿದೆ. ಕೊನೆಗೆ ಕೇಳುಗರಿಗೆ ಒಂದು ಯೋಚನೆಗೆ ಪಾಯಿಂಟ್. ಕಲಿಯುಗದಲ್ಲಿ ಜಪಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತ ಈ ಲೇಖನ ಹೇಳ್ತಾ ಇದ್ರೆ, ನಮ್ಮ ಇವತ್ತಿನ ಫಾಸ್ಟ್ ಲೈಫ್ನಲ್ಲಿ, ಮಾಡರ್ನ್ ಡೈವರ್ಸ್ ಲೈಫ್ ಸ್ಟೈಲ್ನಲ್ಲಿ ಈ ಸಿಂಪಲ್ ಆದ ನಾಮಜಪದ ಅಭ್ಯಾಸವನ್ನ ಹೇಗೆ ಅರ್ಥಪೂರ್ಣವಾಗಿ ನಮ್ಮ ಜೀವನದಲ್ಲಿ ತರಬಹುದು ಅಥವಾ ನಮಗೆ ಬೇಕಾದ ಹಾಗೆ ಹೇಗೆ ಅರ್ಥೈಸ್ಕೊಳ್ಬೋದು?
ಇದು ನಿಜಕ್ಕೂ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.